ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು gruhalakshmi ಯೋಜನೆಯ ಹದಿನೈದನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ, ಏನು ಇದರ ಸಂಪೂರ್ಣ ಮಾಹಿತಿ ಅನ್ನುವಂಥ ಎಲ್ಲಾ ಸಂಪೂರ್ಣ ವಿವರನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಈಗ ಎಲ್ರಿಗೂ ಕೂಡ ಕಾಂಗ್ರೆಸ್ ಸರ್ಕಾರದ ಮುಖಾಂತರ gruhalakshmi ಯೋಜನೆಯ ಅಡಿಯಲ್ಲಿ ಹದಿನಾಲ್ಕನೇ ಕಂತಿನವರೆಗೂ ಕೂಡ gruhalakshmi ಯೋಜನೆಯ ಹಣ ಸಿಕ್ಕಿದೆ. ಈಗ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಎಲ್ಲರಲ್ಲೂ ಕೂಡ ಆತಂಕ ಇದೆ. ಕೆಲವೊಂದಷ್ಟು ಜನ ಅಂತೂ ಇನ್ನೂ ಕೂಡ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ಸೊ ಫೋನ್ ಚೆಕ್ ಮಾಡ್ತಾ ಇರ್ತಾರೆ. ಅಂದ್ರೆ ಏನಾದರೂ ಮೆಸೇಜ್ ಬಂದಾಗ ಫೋನಲ್ಲಿ ಸೊ ಏನಾದರೂ gruhalakshmi ಯೋಜನೆಯ ಹಣ ಬಂತಾ ಬಂತಾ ಅಂದ್ಬಿಟ್ಟು ಚೆಕ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವೊಂದಷ್ಟು ಮಹಿಳೆಯರು ಬ್ಯಾಂಕ್ಗೆ ಹೋಗಿ ವಿಚಾರಿಸ್ತಾರೆ, ಸೊ gruhalakshmi ಯೋಜನೆಯ ಹಣ ಬಂದಿದ್ಯಾ ಏನು ಅಂದ್ಬಿಟ್ಟು. ಅಂದ್ರೆ ಪಾಸ್ಬುಕ್ ಕೂಡ ಎಂಟ್ರಿ ಮಾಡಿಸ್ಕೊಂತಾರೆ. ಅವಾಗ ಗೊತ್ತಾಗುತ್ತೆ ಅಲ್ವಾ ಹಣ ಬಂದಿದ್ರೆ ಬಂದಿದೆ ಅಂದ್ಬಿಟ್ಟು, ಡೇಟ್ ಎಲ್ಲ ಕೂಡ ಬಂದಿರುತ್ತೆ. ಸೊ ಎಷ್ಟು ಹಣ ಬಂದಿದೆ ಅನ್ನೋದು ಕೂಡ ಬಂದಿರುತ್ತೆ. ಈ ರೀತಿಯಾಗಿ ಕೆಲವೊಂದಷ್ಟು ಮಹಿಳೆಯರು ಚೆಕ್ ಮಾಡಿಸ್ಕೊಂತಾ ಇರ್ತಾರೆ. ಅಂದ್ರೆ ಬ್ಯಾಂಕಿಗೆ ಹೋಗಿ ಅಥವಾ ಮೊಬೈಲ್ ನೋಡೋ ಮುಖಾಂತರ ಈ ರೀತಿ, ಮತ್ತೆ ಡಿ ಬಿ ಟಿ ಸ್ಟೇಟಸ್ ನೋಡುವ ಮುಖಾಂತರನೂ ಕೂಡ ಕೆಲವೊಂದಷ್ಟು ಮಹಿಳೆಯರು ಚೆಕ್ ಮಾಡ್ತಾ ಇರ್ತಾರೆ. ಇನ್ನೂ ಕೂಡ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಂದಿಲ್ವಲ್ಲ ಅಂದ್ಬಿಟ್ಟು ಸೊ ಎಲ್ಲರೂ ಕೂಡ ಆತಂಕದಲ್ಲಿ ಇರ್ತಾರೆ, ಯಾವಾಗ ಬರುತ್ತೆ ಅಂದ್ಬಿಟ್ಟು. ಕೆಲವೊಂದಷ್ಟು ಜನಕ್ಕೆ ಎರಡ್ ಸಾವಿರ ರೂಪಾಯಿ ಹಣ ತುಂಬಾ ಇಂಪಾರ್ಟೆಂಟ್ ಆಗಿ ಇರುತ್ತೆ ಅವರ ಜೀವನದಲ್ಲಿ. ಕೆಲವೊಂದಷ್ಟು ಜನಕ್ಕೆ ಎರಡ್ ಸಾವಿರನ ಅಂತ ಕೆಲವೊಂದಷ್ಟು ಜನ ಅನ್ಬಹುದು. ಸೊ ಇನ್ನೂ ಕೆಲವೊಂದಷ್ಟು ಜನಕ್ಕೆ ಸೊ ಎರಡ್ ಸಾವಿರ ರೂಪಾಯಿ ದೊಡ್ಡ ಅಮೌಂಟೇ ಆಗಿರುತ್ತೆ. ಅದರಿಂದಾಗಿ ಚೆಕ್ ಮಾಡ್ತಾನೆ ಇರ್ತಾರೆ, ಯಾವಾಗ ಬಂದಿದೆ ನಮ್ಮ ಖಾತೆಗೆ, ಯಾವಾಗ ಬಂತಾ ಬಂತಾ ಅಂದ್ಬಿಟ್ಟು. ಸೊ ಯಾವಾಗ ಬರುತ್ತೆ, ಈಗಾಗಲೇ ಬಂದಿದ್ಯಾ ಏನು, ಇವಾಗಲೇ ಎಲ್ಲ ನ್ಯೂಸ್ ಪ್ರಕಾರ ಸೊ ಸರ್ಕಾರ ಬಂದು gruhalakshmi ಯೋಜನೆ ಹದಿನೈದನೇ ಕಂತಿನ ಹಣನ ಜಮಾ ಮಾಡಿದ್ಯಂತೆ, ಇಂತಿಷ್ಟು ಜಿಲ್ಲೆಗಳಿಗೆ ಬಂದಿದ್ಯಂತೆ, ನಮಗೆ ಯಾಕೆ ಬಂದಿಲ್ಲ ಅನ್ನೋದು ಎಲ್ಲರಲ್ಲೂ ಕೂಡ ಕ್ವಶನ್ಸ್ ಇರುತ್ತೆ. ಸೊ ಇವಾಗ ನಾನು ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಂದಿದ್ಯಾ ಅಂದ್ಬಿಟ್ಟು ನೀವು ಸೊ ಟಿವಿ ಚಾನೆಲ್ಗಳಲ್ಲಿ ಚೆಕ್ ಮಾಡ್ತಾ ಇರ್ತೀರಾ, ಮತ್ತೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹೋಗಿ ನೋಡ್ತಾ ಇರ್ತೀರಾ ವಿಡಿಯೋಸ್ನ. ಅಂದ್ರೆ gruhalakshmi ಯೋಜನೆಯ ಹಣ ಬಂದಿದ್ಯಾ ಏನು ಅನ್ನುವಂಥದ್ದನ್ನ ನೀವು ತಿಳ್ಕೊಬೇಕಲ್ವಾ. ಸೊ ನೀವು ವಿಡಿಯೋಸ್ನ ನೋಡ್ತಾ ಇರ್ತೀರಾ, ಅದೇ ರೀತಿಯಾಗಿ ಫೇಸ್ಬುಕ್ಕಲ್ಲೂ ಕೂಡ ನೋಡ್ತಾ ಇರ್ತೀರಾ. ಸೊ ಇಲ್ಲಿ ನೀವು ನೋಡಿದಾಗ ನಿಮಗೆ ಏನಂತ ಮಾಹಿತಿ ತಿಳಿಯುತ್ತೆ ಅಂದ್ರೆ, ನೀವು ತಿಳಿದಾಗ ಅಂದ್ರೆ ಆ ವಿಡಿಯೋಸ್ನ ನೋಡಿ ನೀವೇನು ಅನ್ಕೊಂತೀರಾ. ಸೊ ಈಗ ಅವರು ಅದೇ ರೀತಿಯಾಗಿ ಮಾಹಿತಿ ಕೊಟ್ಬಿಟ್ಟಿರ್ತಾರೆ ನಿಮಗೆ, ಇಂತಿಷ್ಟು ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಂದಿದೆ ಅಂದ್ಬಿಟ್ಟು ಅವರು ತಿಳಿಸ್ತಾರೆ. ಸೊ ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ಅವಾಗ ನೀವೇನ್ ಅನ್ಕೊಂತೀರಾ, ಓ ಸರ್ಕಾರದ ಮುಖಾಂತರ gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ವರ್ಗಾವಣೆ ಎಲ್ರ ಖಾತೆಗೂ ಕೂಡ ಆಗಿದೆ, ಆದ್ರೆ ನಮಗೆ ಯಾಕೆ ಬಂದಿಲ್ಲ ಅನ್ನೋ ಡೌಟ್ಗೆ ನೀವು ಹೋಗ್ತೀರಾ. ಸೊ ಯಾಕೆ ಬಂದಿಲ್ಲ, ಏನಕ್ಕೆ ಬಂದಿಲ್ಲ, ಏನ್ ಕಾರಣ, ಅವ್ರಿಗೆ ಬಂತಂತೆ ನಮಗೆ ಬಂದಿಲ್ಲ, ಈ ಜಿಲ್ಲೆಗೆ ಬಂತಂತೆ ನಮ್ಮ ಜಿಲ್ಲೆಗೆ ಬಂದಿಲ್ಲ, ಯಾವಾಗ ಆಗ್ತಾರೋ ಏನೋ ಅಂದ್ರೆ ಸರ್ಕಾರ ಅನ್ನೋ ಆತಂಕದಲ್ಲಿ ಎಲ್ಲರೂ ಕೂಡ ಇರ್ತೀರಾ. ಸೊ ಆದ್ರೆ ಇವಾಗ ಏನು ಇದು ನಿಜವಾಗ್ಲೂ ಅವ್ರು ಎಲ್ರಿಗೂ ಕೂಡ ಸರ್ಕಾರ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣನ ನೀಡ್ಬಿಟ್ಟಿದಾರ ಏನು ಅನ್ನೋದಾದ್ರೆ, ಸರ್ಕಾರ ಇನ್ನೂ ಕೂಡ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣನ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡಿಲ್ಲ, ಯಾವ ಜಿಲ್ಲೆಗೂ ಕೂಡ ಹಣ ನೀಡಿಲ್ಲ. ಸೊ ನೀವು ಅದನ್ನ ತಿಳ್ಕೊಳ್ಳಿ. ಯಾಕಂದ್ರೆ ಸರ್ಕಾರನೇ ಖುದ್ದಾಗಿ ತಿಳಿಸ್ತಾ ಇರುವಂತಹ ಮಾಹಿತಿ ಪ್ರಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ನಾವು ಹಣನ ಜಮಾ ಮಾಡಿದೀವಿ, ಅದನ್ನ ಬಿಟ್ಟು ಅವರು ಇನ್ನೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಅನ್ನೋ ಮಾಹಿತಿ ಮಾತ್ರನೇ ತಿಳಿಸ್ತಾ ಇರುವಂತದ್ದು. ಸೊ ಇವಾಗ ಏನಾದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಾದ್ರು ತಿಳಿಸಿದಾರಾ, ನಾವು gruhalakshmi ಯೋಜನೆ ಹದಿನೈದನೇ ಕಂತಿನ ಹಣನ ವರ್ಗಾವಣೆ ಮಾಡ್ಬಿಟ್ಟಿದೀವಿ, ಇಂತಿಷ್ಟು ಜಿಲ್ಲೆಗಳಿಗೆ ಹಣ ಹೋಗಿದೆ, ಇಂತಿಷ್ಟು ಜಿಲ್ಲೆಗಳಿಗೆ ಇನ್ನು ನಾವು ಹಣ ವರ್ಗಾವಣೆ ಮಾಡಬೇಕು ಅನ್ನೋದು ಎಲ್ಲೂ ಕೂಡ ಮಾಹಿತಿ ತಿಳಿಸಿಲ್ಲ. ಸೊ ಅದರಿಂದಾಗಿ ಯಾರಿಗೂ ಕೂಡ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಸದ್ಯಕ್ಕೆ ಸರ್ಕಾರ ಏನ್ ಮಾಡ್ತಾ ಇದಾರೆ, ಎಲ್ರಿಗೂ ಕೂಡ ಹಣ ಜಮಾ ಮಾಡ್ಬೇಕಲ್ವಾ. ಸೊ ಅಕ್ಕಿ ಹಣನೂ ಕೊಡ್ತಾ ಇಲ್ಲ, gruhalakshmi ಯೋಜನೆ ಹಣನೂ ಕೊಡ್ತಾ ಇಲ್ಲ, ಏನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಲ್ಲೂ ಕೂಡ ಇರುತ್ತೆ ಪ್ರಶ್ನೆ. ಸೊ ಏನು ಇದಕ್ಕೆ ಆನ್ಸರ್ ಅನ್ನೋದಾದ್ರೆ, ಈಗ ಸರ್ಕಾರ ಸದ್ಯಕ್ಕೆ ಬಂದು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಇವಾಗ ನಕಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ದು ಸ್ವಲ್ಪ ಅವ್ರಿಗೂ ಕೂಡ ಟೆನ್ಷನ್ ಇದೆ. ಅಂದ್ರೆ ಹನ್ನೊಂದು lakh B P L ration card A B P L ಇಂದ ಎ ಪಿ ಎಲ್ಗೆ ಮಾಡಿದ್ರೆ ಅದನ್ನ ಕನ್ವರ್ಟ್ ಮಾಡಿ, ಸೊ ಅದನ್ನೆಲ್ಲ ಸರಿಪಡಿಸಾದ್ಮೇಲೆನೆ ಅವರು ಈಗ ಯೋಜನೆಗಳ ಕಡೆ ಗಮನನ ಕೊಡುವಂಥದ್ದು. ಯಾಕಂದ್ರೆ ಈ ರೀತಿ ಆದಾಗ ಈಗ ಮೇಯ್ನು ಇವಾಗ ಸರ್ಕಾರ ತಂದಿರುವಂತಹ ಯೋಜನೆಗಳು ಎಲ್ಲವಕ್ಕೂ ಕೂಡ ಸೊ ರೇಷನ್ ಕಾರ್ಡ್ ಬೇಕೇ ಬೇಕು, B P L ration card ಬೇಕೇ ಬೇಕು. ಈ ಒಂದು ಆಧಾರದ ಮುಖಾಂತರ ನೀವು ಕೂಡ ಅರ್ಜಿನ ಸಲ್ಲಿಸಿರ್ತೀರಾ, ಸೊ ಲಾಭ ಕೂಡ ಪಡ್ಕೊಂತಾ ಇರ್ತೀರಾ. ಇವಾಗ ಅದೇ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಈಗ ಸಮಸ್ಯೆ ಉಂಟಾಗಿದೆ. ಹನ್ನೊಂದು lakh B P L ration ಕಾರ್ಡ್ನ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ. ಸೊ ಈ ಒಂದು ತಪ್ಪಿನಿಂದ ಇವಾಗ ಸರ್ಕಾರ ಇದರ ಕಡೆನೇ ಹೆಚ್ಚಾಗಿ ಗಮನನ ಕೊಡ್ತಾ ಇದ್ದಾರೆ. ಇವಾಗ gruhalakshmi ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅಲ್ಲಿ ಗಮನ ಇಲ್ಲ. ಸೊ ಇವಾಗ ಮೇಯ್ನ್ ಏನು ಈ ಈ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಷ್ಟೇ ಅವರಿಗೆ. ಈಗ ಹನ್ನೊಂದು lakh B P L ration card A P ಎಲ್ಗಾಗಿದ್ದಾರಲ್ವಾ, so ಅದನ್ನೆಲ್ಲ ಅವರು ತಿದ್ದುಪಡಿ ಮಾಡಿ ಅವ್ರನ್ನೂ ಕೂಡ ಸರಿಪಡಿಸಿ ಅದಾದ ನಂತರ ನಿಮಗೆ ಯೋಜನೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಒಟ್ಟಲ್ಲಿ ನಿಮ್ಗೆ ಏನ್ ಕಂತಿನ ಹಣ ಕೊಡಬೇಕೋ ಅದು ಅಂತೂ ಪಕ್ಕಾ ಕೊಟ್ಟೇ ಕೊಡ್ತಾರೆ. ಈಗ ಅವ್ರು ಒಂದ್ ತಿಂಗಳು ಟೈಮ್ ತಗೊಂಡ್ರು ಅಂದ್ರೆ ನಿಮ್ಗೆ ಒಂದ್ ತಿಂಗಳು ಹಣ ಲೆಸ್ ಆಗೋದಿಲ್ಲ, ಸೊ ನಿಮ್ಗೆ ಹಣ ಬಂದೇ ಬರುತ್ತೆ. ಸೊ ಈ ರೀತಿಯಾಗಿ ಸರ್ಕಾರ ಕೂಡ ಅಪ್ಡೇಟ್ ನ ನೀಡ್ತಾ ಇರುವಂತದ್ದು. ಸೊ ನೀವು ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೊಳ್ಳಿ, ಹಣ ಬಂದಿದ್ಯಾ, ಯಾವ ಜಿಲ್ಲೆಗೆ ಬಂದಿದೆ, ಸರ್ಕಾರ ಏನಾದ್ರೂ gruhalakshmi ಯೋಜನೆ ಹದಿನೈದನೇ ಕಂತಿನ ಹಣನ ಸೊ ನಿಜವಾಗ್ಲೂ ಬಿಡುಗಡೆ ಮಾಡಿದಾರ ಏನು ಅನ್ನೋದನ್ನ ಎಲ್ಲ ಕೂಡ ನೀವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳಿ. ಇವಾಗ ಏನೋ ಒಂದು ನ್ಯೂಸ್ ಕೊಡ್ತಾರೆ ಅಂತ ಅಂದ್ರೆ ಸೊ ಆ ನ್ಯೂಸು ಸೊ ಸುಳ್ಳು ಇರುತ್ತೆ, ಸೊ ನಿಜನೂ ಇರುತ್ತೆ, ಅದರಿಂದಾಗಿ ನೀವು ನಂಬೋದು. ಅಂದ್ರೆ ಯಾವ ತರ ಈಗ ಅಪ್ಡೇಟ್ ಬಂದಿದೆ ಅನ್ನೋದನ್ನ ನೀವು ನಂಬೇಕಾಗತ್ತೆ. ಯಾಕಂದ್ರೆ ಇವಾಗ ಕೆಲವೊಂದಷ್ಟು ಇದ್ರಲ್ಲೆಲ್ಲ ಬರೀ ಫೇಕ್ ಫೇಕೆ ಹೇಳ್ತಿರ್ತಾರೆ. ಈಗಾಗಲೇ gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ಜಮನೆ ಆಗ್ಬಿಟ್ಟಿದೆ ಅಂದ್ಬಿಟ್ಟು ತೋರಿಸ್ತಾ ಇರ್ತಾರೆ. ಸೊ ನಮ್ಮಂತ ಈಗ ಕೆಲವೊಂದಷ್ಟು ಜನಗಳು ಇರ್ತಾರಲ್ವಾ, ಸೊ ಅವ್ರಿಗೆ ಗೊತ್ತಿರೋದಿಲ್ಲ. ಇವಾಗ ಯಾರೋ ಒಬ್ರು ಏನೋ ಹೇಳ್ತಿದ್ದಾರೆ ಅಂದ್ರೆ ಅದು ನಿಜನೇ ಅಂತ ಅನ್ಕೊಂಡ್ಬಿಡ್ತಾರೆ. ದಯವಿಟ್ಟು ಆ ರೀತಿಯಾಗಿ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಏನಾದ್ರೂ ನಿಮ್ಗೆ ಅದು ಆತಂಕ ಉಂಟು ಮಾಡಿದ್ರೆ, ಸೊ ಈಗ ನೀವು ಆ ವಿಷಯದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಒಂದ್ ಎರಡು ಮೂರ್ ಕಡೆ ವಿಡಿಯೋಸ್ಗಳು ನೋಡಿ, ಆ ಮಾಹಿತಿ ನಿಜನಾ ಸುಳ್ಳ ಏನು ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೇನು ಕೂಡ ಡೌಟ್ ಬರೋದಿಲ್ಲ. ಸೊ ಏನ್ ಮಾಹಿತಿ ಇರುತ್ತೋ ಅದು ನಿಮ್ಗೆ ಖಚಿತವಾಗಿ ಗೊತ್ತಾಗ್ಬಿಡುತ್ತೆ. ಈಗಿನ ಅಪ್ಡೇಟ್ಸ್ ಪ್ರಕಾರ ಈಗ ಎಲ್ರದ್ದು ಕೂಡ B P L ration card ರದ್ದಾಗ್ತಾ ಇದೆ, ಅಂದ್ರೆ ನಕಲಿ B P L ration card ರದ್ದಾಗ್ತಾ ಇದೆ. ಅಂತವ್ರಿಗೆಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬರುತ್ತಾ ಅಂತ ಅನ್ನೋದಾದ್ರೆ, ಸೊ ಅಂತವ್ರಿಗೆ gruhalakshmi ಯೋಜನೆಯ ಹಣ ಸಿಗೋದಿಲ್ಲ. ಈಗ ಯಾರ್ದು ಎ ಪಿ ಎಲ್ ಅಂದ್ರೆ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿರುತ್ತೆ ಅಲ್ವಾ, ಸೊ ಅವ್ರದ್ದೇನಾದ್ರೂ ಮತ್ತೆ ಬಿ ಪಿ ಎಲ್ಗೆ ಬಂದ್ರೆ ಅಂತವ್ರದ್ದು ಅಂತವ್ರಿಗೆ gruhalakshmi ಯೋಜನೆಯ ಹಣ ಸಿಗತ್ತೆ ಅನ್ನೋದನ್ನು ಕೂಡ ಸರ್ಕಾರದವರು ತಿಳಿಸ್ತಾ ಇರುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ಜಮಾ ಆಗಿದ್ಯಾ ಏನು, ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.